ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ L S G versus K K R match ಇತ್ತು ಸ್ನೇಹಿತರೆ. ಈ ಮ್ಯಾಚ್ನಲ್ಲಿ ಎಲ್ ಎಸ್ ಜಿ ಮೊದಲು ಬ್ಯಾಟಿಂಗ್ ಮಾಡಿಬಿಟ್ಟು ಸುಮಾರು ಇನ್ನೂರ ಮೂವತ್ತೆಂಟು ರನ್ಗಳನ್ನ ಹೊಡೀತು. ಆದರೆ ಕೆ ಕೆ ಆರ್ ಅದನ್ನು ಗುರಿ ಬೆನ್ನಟ್ಟಿ ಕೇವಲ ನಾಲ್ಕು ರನ್ಗಳಿಂದ ಸೋಲ್ತು ಸ್ನೇಹಿತರೆ. ಈ ಒಂದು ಮ್ಯಾಚಲ್ಲಿ ಏನಾಯ್ತಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಬನ್ನಿ. ಇದು ನಡೆದಿದ್ದು ಈಡನ್ ಗಾರ್ಡನ್ನಲ್ಲಿ, ಕಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಮ್ಯಾಚ್ ನಡೀತು. ಟಾಸ್ ಗೆದ್ದಿದ್ದು ಕಲ್ಕತ್ತಾ, ಬೌಲಿಂಗನ್ನು ಆಯ್ಕೆ ಮಾಡ್ಕೊಳ್ತು. ಅವ್ರ ಪ್ರಕಾರ ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿದ್ದು ಒಳ್ಳೇದೇನೋ, ಅದಕ್ಕೆ ಆಯ್ಕೆ ಮಾಡ್ಕೊಂಡ್ರು. ಆದರೆ ಬ್ಯಾಟಿಂಗ್ ಬ್ಯಾಟಿಂಗ್ಗೆ ಬಂದಂಥ ಎಲ್ ಎಸ್ ಜಿ ತುಂಬ ಚೆನ್ನಾಗಿ ರನ್ಗಳನ್ನ ಹೊಡಿತಾ ಹೋಯ್ತು ಸ್ನೇಹಿತರೆ. ನೀವು ನಂಬ್ತಿರೋ ಬಿಡ್ತಿರೋ, ಎಲ್ ಎಸ್ ಜಿ ಕೇವಲ ಮೂರು ವಿಕೆಟನ್ನು ಕಳ್ಕೊಂಡು ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತೆಂಟು ರನ್. ಅದರಲ್ಲಿ ಮಾರ್ಕರಮ್ ಅವರು ಇಪ್ಪತ್ತೆಂಟು ಬಾಲ್ಗೆ ನಲವತ್ತೇಳು, ಎರಡು ಸಿಕ್ಸು ನಾಲ್ಕು ಫೋರ್ ಜೊತೆಗೆ ಮಿಚೆಲ್ ಮಾರ್ಷು ನಲವತ್ತೆಂಟು ಬಾಲ್ಗೆ ಎಂಬತ್ತೊಂದು ರನ್ನು, ಐದು ಸಿಕ್ಸು ಆರು ಫೋರು. ಇನ್ನೊಬ್ಬ ರಾಕ್ಷಸರಲ್ಲಿ ರಾಕ್ಷಸ, ರನ್ಗಳ ರಾಕ್ಷಸ ಪೂರನ್ ಮೂವತ್ತಾರು ಬಾಲ್ಗಳಲ್ಲಿ ಎಂಬತ್ತೇಳು ರನ್. ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ಇದು ಮಾತ್ರ ಎಕ್ಸ್ಟ್ರಾರ್ಡಿನರಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು ರೀ. ಎಂಟು ಸಿಕ್ಸು ಏಳು ಫೋರು, ಇನ್ನೂರ ನಲವತ್ತೊಂದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಮತ್ತು ಅಬ್ದುಲ್ ಸಮದ್ ಅವರು ನಾಲ್ಕು ಬಾಲ್ಗೆ ಆರು ರನ್ನು ಹೊಡೆದಿದ್ದಾರೆ ಸ್ನೇಹಿತರೆ. ಇವರೆಲ್ಲರ ಸಹಕಾರದಿಂದ ಎಲ್ ಎಸ್ ಜಿ ಇನ್ನೂರ ಮೂವತ್ತೆಂಟು ರನ್ಗಳನ್ನ ಬಾರಿಸ್ತು. ಇನ್ನೂರ ನಲ್ವ ಮೂವತ್ತೊಂಬತ್ತು ಟಾರ್ಗೆಟ್ ಕೊಡ್ತು ಕೆ ಕೆ ಆರ್ಗೆ. ನಾನು ಕೂಡ ಕೆ ಕೆ ಆರ್ ಬ್ಯಾಟಿಂಗನ್ನು ನೋಡ್ತಾ ಬಂದೆ ಸ್ನೇಹಿತರೆ. ಉತ್ತಮ ರೀತಿಯಲ್ಲೇ ಸಾಗ್ತಾ ಹೋಯ್ತು. ಡಿ ಕಾಕ್ ಅವರು ಚೆನ್ನಾಗಿ ಆಡ್ತಾ ಇದ್ರು. ಒಂಬತ್ತು ಬಾಲ್ಗೆ ಹದಿನೈದು, ಎರಡು ಸಿಕ್ಸ್ ಹೊಡೆದಿದ್ದಾರೆ. ಮತ್ತೆ ಸುನಿಲ್ ನಾರಾಯಣ್ ಹದ್ ಹದಿಮೂರು ಬಾಲಿಗೆ ಮೂವತ್ತು ಹೊಡೆದಿದ್ದಾರೆ. ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಯಾವಾಗ ವಿಕೆಟು ಐದು ವಿಕೆಟು, ಎರಡು ಎರಡು ಮೂರು ವಿಕೆಟ್ ಬೀಳ್ತೋ ಆವಾಗಲಿಂದ ಬೀಳ್ಲಿಕ್ಕೆ ಶುರುವಾಯಿತು. ನಾಲ್ಕನೇ ವಿಕೆಟ್ ಯಾವಾಗ ಬೀಳ್ತೋ, ನಾಲ್ಕನೇ ವಿಕೆಟು ಆವಾಗಲಿಂದ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ವಿಕೆಟ್ ಬೀಳ್ತಾ ಹೋಯ್ತು. ಕೆ ಕೆ ಆರ್ ಇವರು ನಿಜಕ್ಕೂ ಎಲ್ ಎಸ್ ಜಿ ಅವ್ರಿಗಿಂತ ಇಪ್ಪತ್ತು ರನ್ ಮುಂದೆ ಇರೋರು. ತೋರಿಸ್ತಾರಲ್ಲ ಈ ಹಂತದಲ್ಲಿ ಎಲ್ ಎಸ್ ಜಿ ಎಷ್ಟು ಹೊಡೆದಿದ್ರು ಅಂತ, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇವರು ಕೆ ಕೆ ಆರ್ ಅದಕ್ಕಿಂತ ಇಪ್ಪತ್ತು ಇಪ್ಪತ್ತೈದು ರನ್ ಮುಂದೆ ಇರೋರು. ಹೀಗಿರುವಾಗ ಯಾರು ತಾನೇ ಕೆ ಕೆ ಆರ್ ಸೋಲ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಆದರೆ ಅದು ನಡೆದಿದ್ದೇ ಇದು ನೋಡಿ. ವೆಂಕಟೇಶ್ ಅಯ್ಯರ್ ಚೆನ್ನಾಗಿ ಆಡಿದ್ರು, ಇಪ್ಪತ್ತೊಂಬತ್ತು ಬಾಲಿಗೆ ನಲವತ್ತೈದು ರನ್ನನ್ನು ಹೊಡೆದಿದ್ದಾರೆ. ಮತ್ತೆ ವೆಂಕಟೇಶ್ ಅಯ್ಯರ್ ಆದಮೇಲೆ ಇನ್ಯಾರೂ ಆಡಿಲ್ಲ. ರಿಂಕು ಸಿಂಗ್ ಹದಿನೈದು ಬಾಲಿಗೆ ಮೂವತ್ತೆಂಟನ್ನು ಹೊಡೆದಿದ್ದಾರೆ. ಹರ್ಷಿತ್ ರಾಣಾ ಒಂಬತ್ತು ಬಾಲಿಗೆ ಹತ್ತು. ಇಲ್ಲಿ ಆಗಿದ್ದೇನಪ್ಪ ಅಂದರೆ ಕೊನೆ ಓವರಲ್ಲಿ ಆರು ಬಾಲ್ಗೆ ಹತ್ತೊಂಬತ್ತು ಬೇಕಿತ್ತು. ಆರು ಬಾಲ್ಗೆ ಹತ್ತೊಂಬತ್ತು ಬೇಕಿತ್ತು. ಹರ್ಷಿತ್ ರಾಣಾ ಸಿಕ್ಸ್ ಹೊಡಿಲಿಕ್ಕೆ ಹೋಗ್ತಾರೆ, ಒಂದೆರಡು ಡಾಟ್ ಮಾಡ್ತಾರೆ, ಆಮೇಲೆ ಈ ಕಡೆ ಬ ಇದನ್ನ ಕೊಡ್ತಾನೆ. ಈಗೆಲ್ಲ ಇದ್ದಾಗ ಮೊದಲನೇ ಬಾಲು ಫೋರ್ ಹೊಡಿತಾರೆ, ಸರಿ ಮೊದಲನೇ ಬಾಲ್ ಫೋರ್ ಹೊಡಿತಾರೆ, ಹತ್ತೊಂಬತ್ತು ಇದ್ದಿದ್ದು ಹದಿನೈದು ಆಗುತ್ತೆ. ಆಮೇಲೆ ಡಾಟು, ಆಮೇಲೆ ಒಂದು, ಹೀಗೆ ಮೂರು ಬಾಲಿಗೆ ಸಾರಿ ಎರಡು ಬಾಲಿಗೆ ಹದಿಮೂರು ರನ್ ಬೇಕಿದ್ದಾಗ ಇವರಿಗೆ ಸ್ಟ್ರೈಕ್ ಕೊಡ್ತಾರೆ. ಏನು ಮಾಡೋಕ್ಕಾಗುತ್ತೆ? ಎರಡು ಬಾಲ್ಗೆ ಹದಿಮೂರು ರನ್ ಹೆಂಗೆ ಹೊಡಿಯೋಕ್ಕಾಗುತ್ತೆ ಹೇಳಿ ನೀವೇ? ಹೆಂಗೆ ಹೊಡಿಯೋಕ್ಕಾಗುತ್ತೆ? ಏನು ಮಾಡ್ತಾರೆ ರಿಂಕು ಸಿಂಗ್? ರಿಂಕು ಸಿಂಗ್ ಕೊನೆಗೆ ಎರಡು ಬಾಲ್ಗೆ ಹತ್ತು ರನ್ನನ್ನು ಹೊಡಿತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಮುಖಾಂತರ ಕೆ ಕೆ ಆರ್ ಸೋಲ್ತು. ಕೆ ಕೆ ಆರ್ ಮಾಡ್ಕೊಂಡಂಥ ದೊಡ್ಡ ಎಡವಟ್ಟೇನಪ್ಪ ಅಂದರೆ ಇಂಥ ಬಹುದೊಡ್ಡ ಮೊತ್ತವನ್ನು ಈಸಿಯಾಗಿ ಚೇಸ್ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ರು. ಆದರೆ ಪಟ ಪಟನ್ ವಿಕೆಟ್ ಬಿತ್ತು ನೋಡಿ. ಮೂವತ್ತೇಳು ರನ್ಗೆ ಒಂದು ವಿಕೆಟ್ ಬಿದ್ದಿದೆ, ತೊಂಬತ್ತೊಂದು ರನ್ಗೆ ಎರಡು ವಿಕೆಟ್ ಬಿದ್ದಿದೆ, ನೂರ ಅರವತ್ತೆರಡು ರನ್ಗೆ ಮೂರು ವಿಕೆಟ್ ಬಿದ್ದಿದೆ. ಅಜಿಂಕ್ಯ ರಹಾನೆ ವಿಕೆಟು. ಅಜಿಂಕ್ಯ ರಹಾನೆ ವಿಕೆಟ್ ಯಾವಾಗ ಬೀಳ್ತೋ ಅದಾದಮೇಲೆ ಪೆವಿಲಿಯನ್ ಪೆರೇಡ್ ಶುರುವಾಗ್ತಾ ಹೋಯ್ತು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ನೋಡಿ, ಅಜಿಂಕ್ಯ ರಹಾನೆ ಆದಮೇಲೆ Ramandeep Singh out, Angkrish Raghuvanshi out, Venkatesh Iyer out, Andre Russell. ಏನಾದರೂ ರಸಲ್ ಮಸಲ್ ಏನಾದ್ರು ಒಂದು ಮ್ಯಾಜಿಕ್ ಮಾಡ್ತಾರೆ ಅಂದ್ರೆ ಅವರು ಮಾಡಿಲ್ಲ. ಸ್ನೇಹಿತರೆ ನೋಡಿ, ಇದೆಲ್ಲದರ ಒಂದು ಕೊರತೆಯಿಂದ ಕೆ ಕೆ ಆರ್ ಬೃಹತ್ ಮೊತ್ತದ ಗುರಿಯನ್ನ ಚೇಸ್ ಮಾಡುವಲ್ಲಿ ವಿಫಲ ಆಯಿತು ಸ್ನೇಹಿತರೆ. ಕೊನೆಯದಾಗಿ ಎಲ್ ಎಸ್ ಜಿ ಅವರು ಏನು ಮಾಡಿದ್ರು ಅಂತಂದ್ರೆ ಬರೀ ವೈಡ್ಗಳು ಹಾಕ್ತಾ ಇದ್ದಾರೆ. ನಿಜಕ್ಕೂ ಅವರು ಆ ವೈಡನ್ನು ಕಂಟ್ರೋಲ್ ಮಾಡಬೇಕಿತ್ತ ಅಂತ ಕೆಲವೊಂದು ಟೈಮ್ ಅನ್ಸುತ್ತೆ. ಆ ವೈಡ್ಗಳಿಂದಲೇ ಅವ್ರು ಅರ್ಧ ಕಂಟ್ರೋಲ್ ಮಾಡಿದ್ರ ಅವರಿಗೆ. ನೀವು ಕೇಳ್ಬೋದು, ಏನಪ್ಪ ವೈಡ್ ಕೊಟ್ಟರೆ ಏನು, ವೈಡ್ ಹಾಕಿದ್ರೆ ಏನು, ಒಂದು ರನ್ ಆ್ಯಡ್ ಆಗುತ್ತೆ, ಕಂಟ್ರೋಲ್ ಎಲ್ಲ ಹಾಕ್ತಾರೆ ಅಂತ ಅನ್ಬೋದು. ನೀವು ಎರಡು ಬಾಲ್ ವೈಡ್ ಹಾಕ್ರಿ, ಮೂರನೇ ಬಾಲ್ ವೈಡ್ ಹಾಕಕ್ಕೆ ಹೋಗ್ರಿ, ಅದು ಗುಡ್ ಹಾಕಿರ್ರಿ. ಬ್ಯಾಟ್ಸ್ಮ್ಯಾನ್ ಏನು ತಲೆಯಲ್ಲಿ ಥಿಂಕ್ ಮಾಡ್ತಾನೆ, ಇದು ವೈಡೇ ಇರಬೇಕು ಅಂತ ಸುಮ್ಮನೆ ಬಿಡ್ತಾನೆ, ಆದರೆ ಅದು ಗುಡ್ಡಾಗಿರುತ್ತೆ. ಈ ರೀತಿಯಾಗೂ ಕೂಡ ಒಂದು ಸೈಕಾಲಜಿಕಲ್ ಒಂದು ಟ್ರಿಕ್ಸ್ ಬಳಸಿ ಬ್ಯಾಟ್ಸ್ಮನ್ಗಳನ್ನ ಕಟ್ಟಾಕಬಹುದು. ಈ ಟ್ರಿಕ್ಸ್ನೇ ಬಳಸಿದ್ದು ಎಲ್ ಎಸ್ ಜಿ ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಕಾಮೆಂಟ್ ಬಾಕ್ಸು ಯಾವಾಗಲೂ ಓಪನ್ ಇರುತ್ತೆ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.